ಸಂಧ್ಯಾ ಪವಿತ್ರ ನಾಗರಾಜ್ ಮೇಡಮ್, ನನಗೆ ದಯವಿಟ್ಟು ದುಡ್ಡು ಕೊಡಿ ಮೇಡಮ್, ತುಂಬ ಕಷ್ಟ ಇದೆ ಜೀವನ. ನನಗೆ ಹಾಸ್ಪಿಟ್ಲೆಲ್ಲ ತೋರ್ಸೋಕ್ಕೆ ದುಡ್ಡಿಲ್ಲ ಇವಾಗ, ತುಂಬ ಕಷ್ಟ ಆಗ್ತಾಯಿದೆ. ನನಗೆ ಉಸಿರಾಟ ತೊಂದರೆ ಎಲ್ಲ ಆಗ್ತಾಯಿದೆ. ದಯವಿಟ್ಟು ದುಡ್ಡು ಕೊಡಿ ಮೇಡಮ್, ನಿಮ್ಮ ಕೈ ಮುಗಿತೀನಿ. ತುಂಬ ಕಷ್ಟ ಇದೆ ಮೇಡಮ್, ಅರ್ಥ ಮಾಡ್ಕೊಂಡು ನಮ್ಮ ದುಡ್ಡು ನಮ್ಗೆ ಕೊಟ್ಬಿಡಿ ಮೇಡಮ್, ಪ್ಲೀಸ್. ಡೈಲಿ ಇಂಜೆಕ್ಷನ್ ಮಾಡಿಸ್ಬೇಕು ಮೇಡಮ್. ಸಂಧ್ಯಾ ಪವಿತ್ರ ನಾಗರಾಜ್ ಮೇಡಮ್, ನನಗೆ ದಯವಿಟ್ಟು ದುಡ್ಡು ಕೊಡಿ ಮೇಡಮ್, ತುಂಬ ಕಷ್ಟ ಇದೆ ಜೀವನ. ನನಗೆ ಹಾಸ್ಪಿಟ್ಲೆಲ್ಲ ತೋರ್ಸೋಕ್ಕೆ ದುಡ್ಡಿಲ್ಲ ಇವಾಗ, ತುಂಬ ಕಷ್ಟ ಆಗ್ತಾಯಿದೆ. ನನಗೆ ಉಸಿರಾಟ ತೊಂದರೆ ಎಲ್ಲ ಆಗ್ತಾಯಿದೆ. ದಯವಿಟ್ಟು ದುಡ್ಡು ಕೊಡಿ ಮೇಡಮ್, ನಿಮ್ಮ ಕೈ ಮುಗಿತೀನಿ. ತುಂಬ ಕಷ್ಟ ಇದೆ ಮೇಡಮ್, ಅರ್ಥ ಮಾಡ್ಕೊಂಡು ನಮ್ಮ ದುಡ್ಡು ನಮ್ಗೆ ಕೊಟ್ಬಿಡಿ ಮೇಡಮ್, ಪ್ಲೀಸ್. ಡೈಲಿ ಇಂಜೆಕ್ಷನ್ ಮಾಡಿಸ್ಬೇಕು ಮೇಡಮ್.